ಮಂದಾರ್ತಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಅಡ್ಡ ಬೀಳುತ್ತಾ, ವಿಘ್ನ ನಿವಾರಕನಾದಂತಹ ಮಹಾಗಣಪತಿಯ ಆಶೀರ್ವಾದವನ್ನು ಬೇಡುತ್ತಾ, ಸ್ಥಳೀಯ ದೇವರು ದೈವ ದೇವರುಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಕಲಾ ಕಾಮಧೇನುಗಳಂತೆ ಕುಳಿತಿರುವಂತಹ, ಬಹುಶಃ ಇಂಥ ಹಿರಿಯವರೊಂದಿಗೆ ವೇದಿಕೆಯಲ್ಲಿ ನಿಂತದ್ದು ನನ್ನ ಪೂರ್ವಜನ್ಮದ ಸುಕೃತದ ಫಲ ಅಂತ ಭಾವಿಸಿಕೊಳ್ತೇನೆ. ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತ ಹಿರಿಯರಿಗೂ ಶಿರವಾಗಿ ವಂದಿಸುತ್ತಾ, ಕಲಾವಿದರ ಪಾಲಿಗೆ ಸಾಮಾನ್ಯ ಒಬ್ಬ ಕಲಾವಿದನನ್ನು ನಕ್ಷತ್ರದ ಉಪಾಧಿಯಲ್ಲಿ ಹೋಲಿಸಬಲ್ಲ, ಬಿಂದುವಾದಂಥ ಕಲಾವಿದನನ್ನು ಸಿಂಧುವಿನ ಎತ್ತರಕ್ಕೆ ಏರಿಸಬಲ್ಲ ಕಲೆ ಕಲಾವಿದರ ಕಾಮಧೇನುಗಳು, ಕಲಾ ಪೋಷಕರು, ಕಲಾ ಪ್ರೇಕ್ಷಕರಾದಂತಹ ನಿಮ್ಮೆಲ್ಲರ ಪಾದಾರವಿಂದಕ್ಕೆ ಶಿರವಾಗಿ ನಮಸ್ಕರಿಸಿಕೊಳ್ತಾ ಇದ್ದೇನೆ. ಬಹುಶಃ ಇದು ಮಾತನಾಡುವ ಸಭೆಯಲ್ಲ, ಉಳ್ಳೂರಿನ ಪ್ರೇಕ್ಷಕರು ಅಂತ ಹೇಳಿದ್ರೆ ಅಪ್ಪಟ ಯಕ್ಷಗಾನ ಪ್ರೇಕ್ಷಕರು ಅಂತ ನಾವು ಈಗಾಗಲೇ ಕಲಾವಿದರು ಅರ್ಥ ಮಾಡಿಕೊಂಡವರಿದ್ದೇವೆ. ಆದರೆ ಹೇಳಲೇಬೇಕಾದಂಥ ಎರಡು ವಿಚಾರವನ್ನ ನಿಮ್ಮೂರಿನ ಪ್ರತಿಭೆಯಾದಂತಹ ರಾಘವೇಂದ್ರ ಉಳ್ಳೂರವರ ಬಗ್ಗೆ ನಾವು ಹೇಳಲೇಬೇಕು. ಬಹುಶಃ ನನಗೂ ಅವರಿಗೂ ಪರಿಚಯ ಸುಮಾರು ಏಳೆಂಟು ವರ್ಷದಿಂದ ಆದರೂ ಕೂಡ ಒಂದೆರಡು ವರ್ಷದಿಂದ ಹತ್ತಿರದ ಒಡನಾಟ ನಮಗುಂಟು. ಬಹುಶಃ ನಮ್ಮ ಮನೆಗೆ ನಾನಿಲ್ಲದೇ ಇದ್ರೂ ಬಂದು ಹಾಕಿ ಊಟ ಮಾಡುವಷ್ಟು ಹತ್ತಿರದ ತಮ್ಮ ನನಗವ. ಬಹುಶಃ ಯಕ್ಷಗಾನ ವಲಯದಲ್ಲಿ ನಿಮ್ಮೂರಿನಲ್ಲಿ ಈ ಕಾರ್ಯಕ್ರಮಕ್ಕೆ ಅವ ಇರಲೇಬೇಕು, ಅವನದ್ದೇ ಕಾರ್ಯಕ್ರಮ. ಯಾವುದೇ ಯಕ್ಷಗಾನ ಕಲಾವಿದರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕಾಲಕ್ಕೆ ಇದು ನಮ್ಮ ಕಾರ್ಯಕ್ರಮ ಅಂತ ಎರಡು ಮೂರು ದಿನ ಕಾರ್ಯಕ್ರಮಕ್ಕೆ ಒದ್ದಾಟವನ್ನು ಮಾಡುವ ಏಕೈಕ ಯಕ್ಷಗಾನ ಕಲಾವಿದ ಉಳ್ಳೂರು ರಾಘವೇಂದ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಇದೊಂದು ಕಾರ್ಯಕ್ರಮ ಮಾಡಬೇಕೆನ್ನುವುದು ಅವನದ್ದು ಕನಸಾಗಿತ್ತು. ಕಾರ್ಯಕ್ರಮ ಮಾಡಿದ ಉದ್ದೇಶವನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಸದಾ ಪರೋಪಕಾರಿಯಾಗಿ ಇನ್ನೊಬ್ಬರಿಗಾಗಿ ಜೀವನವನ್ನು ಮುಡಿಪಾಗಿಟ್ಟವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತನ್ನ ಜೀವನಕ್ಕೆ ಬೇಕಾಗಿ ರಿಕ್ಷಾ ಓಡಿಸ್ತಾನೆ, ಯಕ್ಷಗಾನದಲ್ಲಿ ರಾತ್ರಿ ವೇಷ ಮಾಡ್ತಾನೆ. ನಾವೆಲ್ಲ ಜಾತ್ರೆ ಬಂದಾಗ ಮನೆಯವರು ಕುಟುಂಬದವರ ಜೊತೆಗೆ ಸಂತೋಷದಲ್ಲಿ ಕಾಲವನ್ನು ಕಳೀತೇವೆ. ಈ ಪುಣ್ಯಾತ್ಮ ಹಾಗಲ್ಲ. ಮಂದಾರ್ತಿ ಮೂರು ದಿವಸ ಜಾತ್ರೆಯಲ್ಲಿ ಕಲಾವಿದರಿಗೆ ರಜೆ ಕೊಟ್ಟರೆ ಆ ಮೂರೂ ದಿವಸ ಮೇಲೆ ರಥಬೀದಿಯಲ್ಲಿ ನಿಂತ್ಕೊಂಡು ಯಾರು ಅಶಕ್ತರಿಗಾಗಿ ಬೇಡ್ತಾ ನಿಂತ್ಕೊಳ್ಳುವ ಪುಣ್ಯಾತ್ಮ. ಬಹುಶಃ ಮತ್ತೊಂದು ಊರಿನವರು ಹೊಟ್ಟೆ ಕಿಚ್ಚು ಪಡಬೇಕು, ನಮ್ಮೂರಿನಲ್ಲಿ ಇಂಥವ್ರು ಹುಟ್ಟಲಿಲ್ಲ ಅಂತ. ನಿಮ್ಮ ಉಳ್ಳೂರಿನ ಹೆಮ್ಮೆ ಈತ ಅಂತ ಹೇಳಿದ್ರೆ ತಪ್ಪಾಗುವುದಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ಈಗಲ್ಲ, ಇನ್ನೊಂದು ಹತ್ತು ವರ್ಷ ಬಿಟ್ಟಾದ್ರೂ ನಿಮ್ಮೂರಿನವರು ನೀವೆಲ್ಲ ಒಟ್ಟು ಸೇರಿ ರಾಘವೇಂದ್ರ ಉಳ್ಳೂರನ್ನ ನಿಜವಾಗಿ ಗೌರವಿಸುವಂತ ಸಂದರ್ಭ ಬರಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ.
ಬಹುಶಃ ಈಶ್ವರ ಮಲ್ಪೆಯಂಥವರು, ನಮ್ಮ ಬೆಂಕಿಮಣಿ ಸಂತೋಣ್ಣನಂಥವರು, ರವಿ ಅಣ್ಣ ಕಟಪಾಡಿ ಅಂತವರು, ಇಂಥವರ ಮಧ್ಯದಲ್ಲಿ ನಮ್ಮೂರಿನಲ್ಲಿದ್ದಂಥ ಪ್ರತಿಭೆಗಳು ನಮಗೊಂದೊಂದು ಸಾರಿ ಕಾಣುವುದಿಲ್ಲ. ನಮ್ಮವಲ್ವ ಇಲ್ಲಿ ಓಡಾಡಿಕೊಂಡಿದ್ದವಂತ. ಬಹುಶಃ ಇನ್ನೊಬ್ಬರಿಗಾಗಿ ಹಗಲು ರಾತ್ರಿ ನಿದ್ದೆ ಬಿಡುವ ಪುಣ್ಯಾತ್ಮ ಇವ. ನೀವೆಲ್ಲರೂ ಈತನಿಗೆ ಸಹಕರಿಸಬೇಕು. ಜೀವನದಲ್ಲಿ ಬಂದಂತಹ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳುವುದಕ್ಕೆ ಬೇಕಾಗಿ ಇದೊಂದು ಯಕ್ಷಗಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾನೆ. ಕಾಣುವವರ ಕಣ್ಣಿಗೆ ಇದೊಂದು ಬರೇ ಯಕ್ಷಗಾನ ಕಾರ್ಯಕ್ರಮವಾಗಿರಬಹುದು. ಇದರಿಂದ ತಿಳಿದುಕೊಳ್ಳಬೇಕಾದ ಸತ್ಯ ಏನು ಕೇಳಿದ್ರೆ, ಎಷ್ಟು ಜನ ಕಲಾವಿದರು ಸೇರಿದ್ದಾರೋ ಅಷ್ಟೂ ಜನ ಕಲಾವಿದರ ಒಂದು ದಿನದ ಹೊಟ್ಟೆ ಹೊರೆಯುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಇರಿಸಿಕೊಂಡಿದ್ದಾನೆ ಅಂತ ನಾವು ಕಲಾವಿದರು ಸಂತೋಷ ಪಡಬೇಕು. ಜೊತೆಗೆ ಯಕ್ಷಗಾನವನ್ನು ಕಾಣುವಂತೆ ನಿಮಗೆ ಕಣ್ಣಿಗೆ ಹಬ್ಬವಾದರೆ, ಕಲಾವಿದರಾದಂಥ ನಮಗೆ ಒಂದು ದಿನದ ಬದುಕಾದ್ರೆ, ಇದನ್ನು ಕೊಡಬೇಕಾದಂಥ ಹೊಣೆಗಾರಿಕೆ ಹೊತ್ತವಾತ. ನೀವು ಅವನ ಕೈ ಬಿಟ್ಟರೆ ಬಹುಶಃ ಮತ್ತಾರಿಗೂ ಅವನ ಕೈ ಹಿಡಿದು ಎತ್ತುವುದಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಮೊನ್ನೆ ನಮ್ಮ ಹೋಟ್ಲಲ್ಲಿ ದೀಪಾವಳಿ ಪ್ರಯುಕ್ತ ಹೋಟ್ಲಲ್ಲಿ ನಾವು ಬೋನಸ್ ಕೊಡುವಾಗ ನಮ್ಮ ಅಣ್ಣನಲ್ಲಿ ಕೇಳಿದೆ ನಾನು, ಇದು ಯಾವ ಉದ್ದೇಶದಿಂದ ಕೊಡುವುದು, ಯಾವ ಹಣ ಕೊಡುವುದು? ವರ್ಷದ ಹನ್ನೆರಡು ತಿಂಗಳು ದುಡಿದ ಹೋಟೆಲ್ ಕಾರ್ಮಿಕರಿಗೆ ವರ್ಷದಲ್ಲಿ ದೀಪಾವಳಿಯ ಒಂದು ತಿಂಗಳ ಸಂಬಳವನ್ನು ಉಚಿತವಾಗಿ ಕೊಡಬೇಕಂತೆ. ಬಹುಶಃ ಯಕ್ಷಗಾನ ಕಲಾವಿದರಿಗೆ ಆ ವ್ಯವಸ್ಥೆ ಇಲ್ಲ. ಯಕ್ಷಗಾನ ಕಲಾವಿದರಿಗೆ ಕೊಡುವ ದಾನಿಗಳು ಯಾರು ಕೇಳಿದ್ರೆ ಪ್ರೇಕ್ಷಕರಾದಂತಹ ನೀವು. ನೀವಿಂದು ಕೈ ಹಿಡಿದು ರಾಘುವನ್ನು ಬೆಳೆಸಿದ್ರೆ ಮುಂದೆ ರಾಘುವಿನ ಬದುಕು ಭದ್ರತೆಯಲ್ಲಿ ಕೂಡಿರ್ತದೆ ಎನ್ನುವುದು ನನ್ನ ಅಭಿಪ್ರಾಯ. ಸೇರಿದಂತಹ ನೀವೆಲ್ಲರೂ ಅವನ ಬದುಕನ್ನು ಹಸನಾಗಿಸುವಲ್ಲಿ ಹರಸಬೇಕು, ಹಾರೈಸಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಶಿರಬಾಗಿ ಬೇಡಿಕೊಳ್ತಾ ಇದ್ದೇನೆ.